ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾಯರಹಳ್ಳಿ. ಏನು ಮುಖ ನೋಡ್ತಿದ್ಯಾ, ಹೋಗು ಎಂದು ಸಾನ್ವಿನೇ ಮುಂದೆ ತಳ್ಳಿದ ಲಕ್ಕಿ. ಅವಳ ಮನೆ ಬಳಿ ಕಾರ್ ನಿಲ್ಲಿಸಿ ಹೆದರುವಂತೆ ನಟಿಸುತ್ತಾ, ದಚ್ಚು ಮಾವ ನೀನು ಬಾ ಪ್ಲೀಸ್, ನನಗೆ ಹೆದರಿಕೆ ಆಗುತ್ತೆ, ಒಳಗೆ ಕಾಳಿ ಏನಾದರೂ ಮಾಡಿದ್ರೆ ಎಂದ್ಲು. ಅವಳ ಚಡಪಡಿಕೆ ಸತ್ಯವೇನೋ ಎಂದು ಭಾವಿಸುವ ಚಾರು, ಅಸುರ ಪ್ಲೀಸ್ ನಾವು ಒಳಗಡೆ ಹೋಗೋಣ, ಅವಳ ಜೊತೆಗೆ ಹೋಗೋಣ ಎಂದ್ಲು. ಅದಕ್ಕೆ ಬೇಡವೆಂದಾಗ, ಸರಿ ಬಿಡು ನಾನು ಹೋಗ್ತೀನಿ ಅವಳ ಜೊತೆಗೆ ಎಂದು ಮುಂದೆ ಹೊರಟವಳನ್ನ ತಡೆದು, ನಾವು ಹೋಗಲ್ಲ, ಅವಳು ಹೋಗಲ್ಲ, ಅವನೇ ಬರಲಿ ಎಂದು ಅಲ್ಲಿಂದಲೇ ಅವಳಮ್ಮನನ್ನ ಕರೆಯಲು ಹೇಳಿದ ಕೋತಿಮರಿಗೆ. ಅವನ ಮಾತಿಗೆ ಸರಿ ಎನ್ನುವಂತೆ ತಲೆಯಾಡಿಸಿ, ಅಮ್ಮ ಅಪ್ಪ ಹೊರಗಡೆ ಬನ್ನಿ, ದಚ್ಚು ಮಾವ ಬಂದಿದ್ದಾರೆ, ನಮ್ಗೇನೂ ಭಯ ಬೇಡ ಎಂದು ಕರೆದ್ಲು. ದಚ್ಚು ಮಾವ ಬಂದ್ರು ಹುಚ್ಚು ಮಾವ ಬಂದ್ರು ನನ್ನಿಂದ ನಿನ್ನ ಯಾರು ದೂರ ಮಾಡೋಕ್ಕಾಗಲ್ಲ ಬೇಬಿ ಎನ್ನುತ್ತಾ ಕತ್ತನ್ನು ಅತ್ತಿತ್ತ ಆಡಿಸ್ತಾ ಹೊರಗಡೆ ಬಂದಿದ್ದ ಕಾಳಿ. ಅವನನ್ನ ನೋಡಿ ಲಕ್ಕಿಗೇನೂ ಆಶ್ಚರ್ಯ ಆಗ್ಲಿಲ್ಲ. ಚಾರು ಮಾತ್ರ ಅವನನ್ನೇ ಗಮನಿಸ್ತಿದ್ಲು. ಆದ್ರೆ ಲಕ್ಕಿನ ನೋಡಿದ ಕಾಳಿ ಮಾತ್ರ ಹುಬ್ಬು ಬೆಸೆಯುತ್ತಾ, ನೀನು ಎಂದು ವಿಚಿತ್ರವಾಗಿ ಕೇಳ್ತಾನೆ. ಅವನಿಗೆ ಲಕ್ಕಿ ಬಗ್ಗೆ ಎಲ್ಲ ಗೊತ್ತಿದೆ, ಸಾನ್ವಿನ ಕಾಪಾಡಲು ಲಕ್ಕಿ ಬಂದಿರೋದು ಗೊತ್ತಿದೆ. ಆದ್ರೆ ಯಾಕೆ ಆಶ್ಚರ್ಯ? ಕಾರಣ ಲಕ್ಕಿನ ಮೂರ್ಖ ಮಾಡೋದಕ್ಕೆ. ನೀನು ಲಕ್ಕಿ ಅಲ್ವಾ? ಏನೋ ಗೊತ್ತಿರದ ಹಾಗೆ ಕೇಳಿದಾಗ ತಾನು ಲಕ್ಷ್ಮಣ್ ವರ್ಮ ಅಲಿಯಾಸ್ ಲಕ್ಕಿ ಎಂದು ಎದೆ ಉಬ್ಬಿಸಿಕೊಂಡೇ ಹೇಳಿದ್ದ ಬೀಬಿ. ಆಗ್ಲೇ ಹೀರೋ ಇದ್ದಂಗಿದ್ದೆ, ಈಗ ಇನ್ನೂ ಒಂದು ಲೆವೆಲ್ ಜಾಸ್ತಿ ಇದೆಯಲ್ಲೋ ಎಂದವನ ನೋಡಿ ಹುಬ್ಬು ಹಾರಿಸಿದ್ದ ವ್ಯಂಗ್ಯವಾಗಿ ಲಕ್ಕಿ. ನಿನ್ನ ಎಷ್ಟೆಲ್ಲ ಹುಡ್ಕೋ ಪ್ರಯತ್ನ ಪಟ್ಟಿದ್ದೆ ನಾನು ಗೊತ್ತಾ, ಆದರೆ ನೀನು ಸಿಗಲೇ ಇಲ್ಲ. ಆದರೆ ಇವತ್ತು ಆಲ್ಮೋಸ್ಟ್ ಎಂಟು ವರ್ಷದ ನಂತರ ಸಿಕ್ಕಿದ್ಯಾ ಅಂದರೆ ನಂಬೋಕೆ ಆಗ್ತಿಲ್ಲ, what a surprise ಎಂದಾಗ, ನೋಡು ಕಾಳಿ ನಾನು ಎಂದು ಲಕ್ಕಿ ಸಮಜಾಯಿಸಿ ಹೇಳುವ ಮುನ್ನವೇ, ನನ್ನ ತಂಗಿನ ಕೊಂದು ಓಡೋಗಿದ್ಯಾ ಅಂತ ಕಿಡಿ ಕಾಡ್ತಿದ್ದೆ. ಆ ಸಮಯದಲ್ಲಿ ನೀನು ಸಿಕ್ಕಿದ್ರೆ ಒಂದು ನಾನು ನಿಂಗೇನಾದರೂ ಮಾಡ್ತಿದ್ದೆ, ಇಲ್ಲ ನೀನೇ ನನಗೇನಾದರೂ ಮಾಡ್ತಿದ್ದೆ. Thank god ನೀನು ಸಿಗಲಿಲ್ಲ, ಇಬ್ಬರು ಬಚಾವಾದ್ವಿ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅನ್ನೋ ಹಾಗೆ ಎಂದವನ ನೋಡಿ, ನೋಡು ಕಾಳಿ ನಾನು ಎಂದು ಲಕ್ಕಿ ಮತ್ತೊಮ್ಮೆ ಏನೋ ಹೇಳುವ ಮುನ್ನವೇ ಮಾತ ಬೀಬಿ ಬಕ್ಕಿ ಇದೆ ಲಕ್ಕಿ ಬಾಯ್ ಎಂದವನು. ಆಮೇಲೆ ಸತ್ಯ ಗೊತ್ತಾಯ್ತು, ನನ್ನ ತಂಗಿ ಸಾವಿಗೆ ನೀನು ಕಾರಣ ಅಲ್ಲ ಅಂತ. ಆಗ ಪಶ್ಚಾತ್ತಾಪ ಪಟ್ಟೆ, ಅದೇ ಸತ್ಯ ಎಂದು ಹೇಳುವಾಗ ಒಂದು ಕ್ಷಣ ಲಕ್ಕಿಗೂ ಹೌದಾ ಅನ್ನಿಸ್ತು. ಮತ್ಯಾರು ನಿನ್ನ ತಂಗಿ ಸಾವಿಗೆ ಕಾರಣ ಎಂದು ಚಾರು ಕೇಳಿದಾಗ ಅವಳನ್ನ ಅಡಿಯಿಂದ ಮುಡಿವರೆಗೂ ನೋಡುವ ಕಾಳಿ, ಲಕ್ಕಿ ಬಾಯ್ ಹೆಂಡ್ತಿನಾ ಎಂದು ಕೇಳಿದ. ತಕ್ಷಣ ಅವಳನ್ನ ತನ್ನ ಬೆನ್ನ ಹಿಂದೆ ನಿಲ್ಲಿಸಿಕೊಳ್ಳುವ ಬೀಬಿ, ಹೌದು ನನ್ನ ಹೆಂಡ್ತಿನ, ಈಗ ಹೇಳು ನಿನ್ನ ತಂಗಿ ಸಾವಿಗೆ ಯಾರು ಕಾರಣ ಎಂದು ಕೇಳ್ತಾನೆ. ಅವಳು ಬೇರೆ ಯಾರನ್ನೂ ಲವ್ ಮಾಡ್ತಿದ್ಲು, ಅವನು ಮೋಸ ಮಾಡಿ ಹೋಗಿದ್ದ ಅಷ್ಟೆ. ಅವನ ಕತೆ ಕ್ಲೋಸ್ ಮಾಡ್ದೆ ಬಿಡು, ಈಗ ನೀನು ನನಗೆ ದುಶ್ಮನಲ್ಲ ಅನ್ನೋದೇ ನಿಜ ಎಂದವನ ಮಾತು ಚಾರು ಮನ್ಸಿಗೂ ನೆಮ್ಮದಿ ತರಿಸಿತು. ಸದ್ಯ ಎಲ್ಲ ಒಳ್ಳೇದೇ ಆಯ್ತು ಅನ್ಕೊಂಡ್ಲು. ಮತ್ತೆ ಸಾನ್ವಿ ನಿಂತ್ಕೊಂಡು ಯಾಕಿಷ್ಟು ಹಿಂಸೆ ಮಾಡ್ತಿದ್ಯಾ ಕೇಳಿದ ಲಕ್ಕಿಗೆ ಇನ್ನೂ ವಿಚಾರದ ಮೇಲೆ ನಂಬಿಕೆ ಇಲ್ವೋ ಏನು, ಮುಖದಲ್ಲಿ ಕೊಂಚವೂ ನೆಮ್ಮದಿ ತೋರ್ತಿಲ್ಲ. ಅದ ಇವರಮ್ಮ ನನ್ನ ಹತ್ರ ಸಾಲ ತಗೊಂಡು ಮಗಳನ್ನ ಅಡ ಇಟ್ಟಿದ್ಲು ಅದಕ್ಕೆ ಎಂದಾಗ ಅಲ್ಲೇ ಇದ್ದ ಶರ್ಮಿಳಾ ತಲೆ ತಗ್ಸಿದ್ಲು. ಈಗ ಹಣ ಸೆಟಲ್ ಮಾಡ್ತೀವಿ, ಇದನ್ನ ಇಲ್ಲಿಗೆ ನಿಲ್ಲಿಸಿ ಹೋಗಿಲ್ಲಂದ, ನಿನಗೂ ಒಳ್ಳೇದು ನನಗೂ ಒಳ್ಳೇದು ಎಂದನು ಲಕ್ಕಿ ಚೆಕ್ ತೋರ್ತ. ಅವನಿಗೆ ಈ ಸಾನ್ವಿ ತಲೆನೋವಿನಿಂದ ಮುಕ್ತಿ ಪಡೆದೆ ಸಾಕು ಅನ್ಸಿತ್ತು. ಅಷ್ಟೇ ಆಗಿದ್ರೆ ಅಲ್ಲಿಂದ ಹೋಗ್ಬಿಡ್ತಿದ್ದ ಲಕ್ಕಿ. ಈ ಅಮ್ಮ ಹಣ ತಗೊಂಡಿದ್ದು ಎಷ್ಟು ನಿಜನೋ ಈ ಸಾನ್ವಿ ನನ್ನ ಲವ್ ಮಾಡ್ತೀನಿ ಅಂತ ಮೋಸ ಮಾಡಿದ್ದು ಅಷ್ಟೇ ನಿಜ, ಅದಕ್ಕೆ ನಾನು ರಾಂಗ್ ಹೊಡೆದದ್ದು ಎಂದು ಸಾನ್ವಿ ಕಡೆ ನೋಡಿದಾಗ ತಲೆ ತಗ್ಸಿದ್ಲು. ಅವಳನ್ನು ನೋಡಿ ಕೆಟ್ಟ ಕೋಪ ಬಂದಿತ್ತು ಲಕ್ಕಿಗೆ. ಅಂದುಕೊಂಡ ಕಣು, ಏನೋ ಡಬ್ಬ ಗೇಮ್ ಆಡಿದ್ಯಾ ಅಂತ, ಹಾಗೆ ಮಾಡಿದ್ಯಲ್ಲ, ಥೂ ನಿನ್ ಜನ್ಮಕ್ಕಿಷ್ಟು ಎಂದು ಅವಳ ಮೊಗಕ್ಕೆ ಉಗಿದು, ನೋಡಿದ್ಯಾ ವೈಫಿ, ನಾನು ಹೇಳ್ದೆ ತಾನೆ ಈ ಕೋತಿ ಏನೋ ಮಾಡಿರುತ್ತೆ ಅಂತ, ನೋಡೀಗ ತೆಗೆದು ನಾಲ್ಕು ಬಿಟ್ರೆ ಎಂದು ಸಾನ್ವಿ ಕಡೆಗೆ ಕೈ ಎತ್ತಲು, ಇರು ಅಸುರ, ಒಂದು ನಿಮಿಷ ಇರು ಎಂದು ತಡೆಯುವ ಚಾರು ಸಾನ್ವಿ ಬಳಿ ಬಂದು, ಯಾಕೆ ಸಾನ್ವಿ ಸುಳ್ಳು ಹೇಳಿದ್ದು ಎಂದು ಕೇಳ್ತಾಳೆ. ಚಾರು, ಮೊದಲು ಕಾಳಿನ ಪ್ರೀತಿ ಮಾಡಬೇಕು ಅನ್ನಿಸ್ತು, ಆದರೂ ಅವನು ತೀರಾ ಒಟ್ಟ, ಒಂಥರ ಸೈಕೋ ಥರ ಆಡ್ತಿದ್ದ, ಅದಕ್ಕೆ ಅವಾಯ್ಡ್ ಮಾಡಿಬಿಟ್ಟೆ. ನನಗೆ ಭಯ ಆಯಿತು ಅವ್ನು ಹೊರಟಿತನ ನನಗೇನಾದರೂ ಆದರೆ ಅಂತ ಅಷ್ಟೇ ಎಂದವಳ ಮಾತಿಗೆ, ನೋಡು ಕಾಳಿ, ದುಡ್ಡಿನ ವಿಚಾರಕ್ಕೆ ಇವಳನ್ನು ಕಾಟ ಕೊಡ್ತಿದ್ಯಾ ನೀನು ಅಂತ ನಾವು ಇನ್ವಾಲ್ವ್ ಆಗಿದ್ದು, ಇವಳು ಮಂಗನ ರೀತಿ ಕಿತಾಪತಿ ಮಾಡಿದಾಳೆಂದು ಗೊತ್ತಿರಲಿಲ್ಲ. ಈಗ ಈ ಹಣ ತಗೊಂಡು ಇವ್ರ ಫ್ಯಾಮ್ಲಿಗೆ ಸಮಸ್ಯೆ ಕೊಡೋದು ನಿಲ್ಲಿಸ್ಬಿಡು, ಮತ್ತು ನಿನ್ನ ಜೊತೆ ಟೈಮ್ ಪಾಸ್ ಮಾಡಿದವಳಿಗೆ ಏನು ಶಿಕ್ಷೆ ಕೊಡ್ತೀಯೋ ಆಲೋಚನೆ ಮಾಡಿ ಕೊಡು, ಒಬ್ಬರ ಲೈಫ್ ಜೊತೆ ಆಟವಾಡೋಕೆ ಯಾರಿಗೂ ಹಕ್ಕಿಲ್ಲ ಎಂದಳು. ಈ ಹೊಟ್ಟನಿಗೆ ಆಯ್ಕೆ ಕೊಡಬೇಡಿ, ನನ್ನ ಮಗಳ ಲೈಫ್ ಹಾಳು ಮಾಡಿಬಿಡ್ತಾನೆ ಎಂದು ಶರ್ಮಿಳಾ ಬಾಯಿ ತೆರೆದ್ಲು. ಮಾಡಿದ್ರು ಮಾರಾಯ ಅನ್ನೋದು ಮರ್ತ್ಬಿಟ್ರಾತೆ, ಅನುಭವಿಸಿ ಎಂದು ಲಕ್ಕಿ ಹೇಳುವಾಗ, ಇವಳು ನನ್ನ ಜೊತೆಗೆ ಬರೀ ಸುತ್ತಾಡಿಲ್ಲ ಲಕ್ಕಿ, ಸುತ್ತಾಡ್ಸಿದಾಳೆ, ನನಗೂ ಏಜ್ ಮೀರ್ತಿದೆ, ಈ ಹಣದ ಬದಲು ಇವಳನ್ನ ಕೊಟ್ಟು ಮದುವೆ ಮಾಡಿಸ್ಕೊಡು ಎಂದ ಕಾಳಿ. ಸಾನ್ವಿ ಹಾಗೂ ಕಾಳಿ ಮಧ್ಯೆ ನಡೆದಿದ್ದ ಡೀಲ್ ಪ್ರಕಾರವೇ ಹೇಳಿದ್ದ. ಏನು, ಈ ಓಟನಿಗೆ ನನ್ನ ಮಗಳನ್ನ ಕೊಟ್ಟು ಮದ್ವೆನಾ? ಆಗೋದಿಲ್ಲ, ಆಗಲ್ಲ ಎಂದು ಶರ್ಮಿಳಾ ಬಾಯಿ ತೆರೆದಾಗ, ಎಲ್ಲ ಮುಗಿಸ್ಕೊಂಡಿದ್ವಿ ಅಂತ ಸತ್ಯ ಹೇಳ್ಬೇಕಾತ್ತಮ್ಮ, ನಿಮ್ಮ ಮಗಳ ಜೊತೆಗೆ ಮೊದಲೇ ಎಲ್ಲ ಮುಗಿಸಿ ಮದುವೆ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದು ಊರಿನವ್ರ ಮುಂದೆಯೂ ಹೇಳ ಎಂದು ಸಾನ್ವಿ ಕಡೆ ನೋಡಿ ಕಣ್ಣು ಹೊಡೆದನು ಕಾಳಿ. ಆಕೆ ಹೌದೆನ್ನುವಂತೆ ತಲೆ ತಗ್ಗಿಸಿದಾಗ, ಇಂಥ ಮಗಳಿಗೆ ಜನ್ಮ ಕೊಟ್ಟ ಪಾಪಕ್ಕೆ ಒಂದು ಪಾದ ತೊಳೆದು ಕನ್ಯಾದಾನ ಮಾಡಿಕೊಟ್ಟು ಬಿಡೋದೇ ಸರಿ, ಅವಳ ಹಣೆ ಬರಹದಲ್ಲಿ ಓಟನ್ ಹೆಂಡತಿ ಆಗಬೇಕು ಅನ್ನೋದಿದ್ರೆ ಏನು ಮಾಡೋಕೆ ಸಾಧ್ಯ ಎನ್ನುವ ಶಿವರುದ್ರ ಲಕ್ಕಿ ಬಳಿ ಬಂದು, ದಚ್ಚು, ಈ ರೀತಿ ಮಾನ ತಡೆದಿದ್ದಾಳೆ ಅಂತ ಊರ್ ಜನಕ್ಕೆ ಗೊತ್ತಾಗೋ ಬದಲು ಸಣ್ಣದಾಗಿ ಮದುವೆ ಮಾಡಿಕೊಟ್ಟು ಕೈ ತೊಳೆಯೋ ಅವಕಾಶ ಮಾಡಿಕೊಡ್ಸಪ್ಪ ಆಮೇಲೆ ನಾನು ಇಲ್ಲಿರಲ್ಲ, ಇವಳು ಇವಳ ಅಮ್ಮನ ಪಾಡು ಇವರಿಗೆ ಬಿಟ್ಟಿದ್ದು. ಪ್ಲೀಸ್ ದಚ್ಚು, ಇವಳಿಂದ ದೊಡ್ಡ ಮನೆ ಮರ್ಯಾದೆ ಹೋಗುತ್ತೆ ಎಂದು ಕೈ ಮುಗಿದು ಬೇಡಿದ್ರು. ನೀವು ನೀಟಾಗಿ ಎಂಗೇಜ್ಮೆಂಟ್, ರಿಸೆಪ್ಷನ್ ಮತ್ತು ದಾರ ಮುಗಿಸ್ಕೊಡಿ ಸಾಕು, ಈ ಜಂಬದ ಕೋಳಿನ ನಾನು ಪಳಗಿಸ್ತೀನಿ ಎನ್ನುತ್ತಾ ಕಿಸಿದನು ಕಾಳಿ. ಹಾಗೆ ಕಣ್ಣೀರು ಹಾಕ್ತಾ, ದಚ್ಚು ಮಾವ, ನಾನು ಮಾಡಿದ ಪಾಪಕ್ಕಿದೇ ಶಿಕ್ಷೆ ಅನ್ಸುತ್ತೆ. ಪ್ಲೀಸ್ ಅಜ್ಜ ಅಜ್ಜಿ ಎಲ್ಲರೂ ಸೇರಿ ನನ್ನ ಮದುವೆ ಮಾಡಿಸುವಂತೆ ಮಾಡು. ನಾನು ಅಟ್ಲೀಸ್ಟ್ ಹಳ್ಳಕ್ಕೆ ಬೀಳೋ ಮುನ್ನ ಅಜ್ಜ ಅಜ್ಜಿ ಆಶೀರ್ವಾದ ಪಡೆದು ಖುಷಿಯಲ್ಲಿ ಬೀಳ್ತೀನಿ. ನನ್ನ ಕಡೆ ಆಸೆ ಇದು, ಪ್ಲೀಸ್ ಎಂದು ಕೈ ಮುಗಿದ್ಲು. ಅವಳನ್ನು ನೋಡಿ, ನಿಲ್ಸ ಸಾಕು, ಸತ್ಯ ಹೇಳ್ದೆ ಮುಚ್ಚಿಟ್ಟು ಈಗೇನೋ ಸಾಚ ಅನ್ನೋ ಥರ ಮಾತಾಡ್ತಾಳೆ, ನಿನ್ನ ಜನ್ಮಕ್ಕೆ ಅವ್ರ ಆಶೀರ್ವಾದ ಬೇರೆ ಕೇಡು ಎಂದು ಲಕ್ಕಿ ಬೈಯುವಾಗ ಹಸುರ ಅವಳ ಕಡೆ ಆಸೆ ಅಂತಿದ್ದಾಳೆ ಅಲ್ವಾ, ಹೆದರಿದಾಳೆ, ಅದಕ್ಕೆ ಈ ವಿಚಾರ ಹೇಳಿರಲ್ಲ, ಹೋಗ್ಲಿ ಬಿಡು. ಒಂದ್ ವೇಳೆ ಇವಳಿಗೆ ಈಗ ಮದುವೆ ಮಾಡಿಸಿಲ್ಲ ಅಂದ್ರೆ ಮುಂದೆ ಯಾರು ಮದುವೆ ಆಗ್ತಾರೆ ಹೇಳು? ಯಾವತ್ತಾದ್ರೂ ಕಾಳಿ ಜೊತೆಗೆ ಈಕೆ ಇದ್ದದ್ದು ಗೊತ್ತಾದ್ರೆ ಮದ್ವೆ ಆದ ಹುಡುಗ ಸುಮ್ಮನೆ ಬಿಡ್ತಾನ? ಇವಳ ಲೈಫ್ ಹಾಳಾಗುತ್ತೆ. ಇವಳ ಆಸೆಯ ಹಾಗೆ ಇವಳು ಮದುವೆ ಮಾಡಿ ಕಳ್ಸೋಣ, ನಂತರ ಕಾಳಿ ಜೊತೆಲಿ ಸಂಸಾರ ಮಾಡೋದು ಅವಳಿಗೆ ಬಿಟ್ಟಿದ್ದು ಎಂದು ಒಪ್ಪಿಸುತ್ತಾಳೆ ಚಾರು. ಬಂದು ಅಜ್ಜ ಅಜ್ಜಿ ಬಳಿ ಮಾತಾಡಿ ಸಾಯಿ, ನಮಗೆಲ್ಲ ನಿನ್ನಿಂದ ಮುಕ್ತಿ ಕೊಟ್ಟು ತೊಲಗು ಮೊದಲು ಎಂದು ಬೈದು ಹೆಂಡತಿ ಕೈ ಹಿಡಿದು ಅಲ್ಲಿಂದ ಹೊರಟ್ಬಿಟ್ಟ ಬೀಬಿ. ಹೆಂಡತಿ ಮಗಳ ಕಾಟಕ್ಕೆ ಸೋತವರ ಹಾಗೆ ಮುಖ ಮಾಡಿ ಶಿವರುದ್ರ ಕೂಡ ಎಲ್ಲಿಗೋ ಹೋದ್ರು. ಕಾಳಿ ಮತ್ತು ಸಾನ್ವಿ ಮಾತ್ರ ಒಬ್ರನ್ನೊಬ್ರು ನೋಡ್ಕೊಳ್ತಾ ತಾವ್ ಅನ್ಕೊಂಡಂತೆಯೇ ಆಯ್ತೆಂದು ನಗುವಾಗ, ವರ್ಡನ್ನ ಮದ್ವೆ ಆಗ್ತೀಯನೆ, ಯಾವಾಗ್ಲೇ ಇವನ್ ಜೊತೆಗೆ ಎಲ್ಲ ಮುಗಿಸ್ಕೊಂಡೆ ದರಿದ್ರದವಳೆ ಎಂದು ಮಗಳ ಬಳಿ ಬಂದು ಕೇಳಿದ ಶರ್ಮಿಳಾಗೆ ತಾವೇ ಮಾಡಿರೋ ಪ್ಲಾನ್ ಎಂದು ಎಲ್ಲವನ್ನೂ ಹೇಳ್ತಾಳೆ ಸಾನ್ವಿ. ಎಲ್ಲ ಕೇಳಿದ ಶರ್ಮಿಳಾ, ವಾವ್ ಸೂಪರ್ ಕಣೆ, ನನ್ನ ಮಗಳು ಅಂತ ಪ್ರೂವ್ ಮಾಡಿಬಿಟ್ಟೆ ನೋಡು ಎಂದು ದೃಷ್ಟಿ ತೆರೆದು, ಹಳೆ ಅಂದ್ರೆ ಆ ದಚ್ಚುನ ಸುಮ್ಮನೆ ಬಿಡಬೇಡಿ, ಹಾಗೆ ಆ ಚಾರುನ್ ಕೂಡ ದೊಡ್ಡಸ್ತಿಕೆ ತೋರಿಸ್ತಾಳೆ ಎಂದಾಗ, ನೋಡ್ತಾ ಇರಿ ಅತ್ತಮ್ಮ, ಅವಳು ಕೂಡ ನನ್ನ ತಂಗಿಯ ಹಾಗೆ ನೇಣು ಬಿಗಿದ್ಕೊಂಡು ಸಾಯ್ಬೇಕು, ಅದನ್ನು ನೋಡಿ ಲಕ್ಕಿ ನರಳಬೇಕು, ಹಾಗೆ ಮಾಡ್ತೀನಿ ಎಂದು ಸಿಗರೇಟ್ ಸೇದುತ್ತಾ ಹೊಗೆ ಬಿಟ್ಟನು ಕಾಳಿ. ಮುಂದೆ ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.